ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೀವೆಲ್ರು ಕೂಡ ಚೆನ್ನಾಗಿರ್ಬೇಕಂದ್ರೆ ಯಾವಾಗ್ಲೂ ಚೆನ್ನಾಗಿರಿ, ನಗ್ನಾಗ್ತಾ ಇರಿ, ನಗಿಸ್ತಾ ಇರಿ. ಆ ಭಗವಂತ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದ್ನ ಮಾಡ್ಲಿ, ನಿಮ್ಮ ಬದುಕಲ್ಲಿ ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಕಾಪಾಡ್ಲಿ. ಸ್ನೇಹಿತರೆ, ಬದುಕಲ್ಲಿ ಕೆಲವೊಂದು ಕಷ್ಟಗಳಿಗೆ ನೀವು ಹಿಂದೆಜ್ಜೆ ಇಟ್ರೆ ನಡೆಯಲ್ಲ, ಹೆದರ್ಕೊಂಡ್ರು ನಡೆಯಲ್ಲ, ಹಿಂದೆಜ್ಜೆ ಇಟ್ರು ಕೂಡ ಖಂಡಿತವಾಗ್ಲೂ ನಡೆಯಲ್ಲ. ಕೆಲವೊಂದು ಕಷ್ಟಗಳನ್ನ ನೀವು ಹೆದರ್ಸ್ಲೇಬೇಕಾಗತ್ತೆ. ಅಂದ್ರೆ ಇಲ್ಲಿ ಕಷ್ಟಗಳು ಯಾರನ್ನು ಸಹ ಬಿಟ್ಟಿಲ್ಲ ಸ್ನೇಹಿತರೆ. ತುಂಬಾ ಜನಗಳು ಅಂದ್ರೆ ಎಲ್ಲರ ಜೀವನದಲ್ಲೂ ಕೂಡ ಒಂದಲ್ಲ ಒಂದ್ ರೀತಿಯ ಕಷ್ಟಗಳನ್ನ ಭಗವಂತ ಇಟ್ಟೇ ಇಟ್ಟಿರ್ತಾನೆ. ಅವುಗಳಿಂದ ಮುಕ್ತಿ ಕೂಡ ಕೊಡೋನು ಅವನೇ, ಕಷ್ಟಗಳನ್ನ ಕೊಡೋನು ಕೂಡ ಅವನೇ. ಆದ್ರೆ ಇಲ್ಲಿ ವಿಚಿತ್ರ ಏನಂದ್ರೆ ಒಳ್ಳೆಯವ್ರ ಜೀವನದಲ್ಲಿ ತುಂಬಾನೇ ಕಷ್ಟಗಳನ್ನ ಕೊಡ್ತಾ ಇದ್ದಾನೆ ದೇವ್ರು. ಯಾರು ತುಂಬಾನೇ ಒಳ್ಳೆಯವ್ರು ಇರ್ತಾರೋ, ಮತ್ತೊಬ್ರಿಗೆ ಒಳ್ಳೇದನ್ನ ಬಯಸ್ತಾ ಇರ್ತಾರೋ ಅವ್ರ ಜೀವನದಲ್ಲಿ ತುಂಬಾನೇ ಕಷ್ಟಗಳನ್ನ ಕೊಡ್ತಾನೆ. ಅದು ಪರೀಕ್ಷೆಗೆ ಮಾತ್ರ ಆಗಿರತ್ತೆ. ತುಂಬಾನೇ ಪರೀಕ್ಷೆ ಮಾಡ್ತಾ ಇರ್ತಾನೆ. ಜಗತ್ತನ್ನು ಉದ್ಧಾರ ಮಾಡಕ್ ನಾನಿದ್ದೀನಿ, ನೀನ್ ಯಾಕೆ ಎಲ್ರಿಗೂ ಒಳ್ಳೇದನ್ನ ಬಯಸಕ್ ಹೋಗ್ತಾ ಇದೀಯಾ? ಅವ್ರ ಒಳಗಡೆ ಏನಿದೆ ಅಲ್ಲ ಉಳುಕು, ಅದ್ರ ತಕ್ಕಂಗ್ ನಾನು ಅವ್ರಿಗೆ ನೋವನ್ನ ಕೊಡ್ತಾ ಇದ್ದೀನಿ ಅಂತ ದೇವ್ರು ಹೇಳ್ತಾನೆ. ಆದ್ರೆ ಒಳ್ಳೆಯವರು ಕಷ್ಟಕ್ಕೆ ಗುರಿಯಾದಾಗ ಏನ್ ಮಾಡ್ಬೇಕಂದ್ರೆ, ನನ್ನಲ್ಲಿ ನಿಯತ್ತಿದೆ, ನನ್ ಜೊತೆಗ್ ದೇವ್ರಿದಾನೆ, ನಾನು ಯಾರಿಗೂ ಸಹ ಮೋಸ ಮಾಡಿಲ್ಲ, ನನ್ನ ಇವತ್ತಲ್ಲ ನಾಳೆ ದೇವ್ರ ಕೈ ಹಿಡಿತಾನ ಅಂತ ಕೆಲವೊಂದು ಕಷ್ಟಗಳಿಗೆ ನೀವು ಬಂಡು ಧೈರ್ಯದಿಂದ ಮುಂದೆಜ್ಜೆ ಇಟ್ಟಾಗ್ಲೇ ಸ್ನೇಹಿತರೆ ಗೆಲ್ಲೋದಾಗಿರುತ್ತೆ ಜೀವನದಲ್ಲೇ. ಖಂಡಿತವಾಗ್ಲು ಇದು ಸುಳ್ಳಲ್ಲ ನಾನು ಹೇಳ್ತಿರೋದು. ಕೆಲವೊಂದು ಕಷ್ಟಗಳಿಗೆ ನೀವು ಹಿಂದೆಜ್ಜೆ ಇಟ್ಟರು ನಡೆಯಲ್ಲ, ಹೆದರ್ಕೊಂಡ್ರು ಕೂಡ ನಡೆಯಲ್ಲ. ಹೆದರ್ಕೊಂಡ್ಬಿಟ್ರೆ ಏನಾಗುತ್ತೆ, ಆಳಿಗೊಂದು ಕಲ್ಲು ಅಂತ ನಿಮ್ ಕಷ್ಟಗಳನ್ನ ನೋಡಿ ಎಲ್ರು ಕೂಡ ಕಲ್ಲು ಎಸಿತಾನೆ ಇರ್ತಾರೆ. ಅಯ್ಯೋ ತುಂಬಾನೇ ಕಷ್ಟದಲ್ಲಿದ್ದಾರೆ, ಏನಾದ್ರೂ ಮಾಡೋಣ, ಅಯ್ಯೋ ಪಾಪ ಅನ್ನೋರ್ಗಿಂತ ಒಳ್ಳೇದೇ ಆಯ್ತು ಇವ್ರಿಗೆ ಅಂತ ಕಲ್ಲು ಎಸೆಯೋರೇ ಜಾಸ್ತಿ. ಅಂದ್ರೆ ನೀವು ಕಷ್ಟದಲ್ಲಿದ್ದಾಗ ಆಳಿಗೊಂದು ಕಲ್ಲು ಹಾಕಿ ನಿಮ್ ಬಗ್ಗೆ ನಿಮ್ ಪರಿಸ್ಥಿತಿ ಬಗ್ಗೆ ತುಂಬಾನೇ ಕೀಳಾಗಿ ಮಾತಾಡೋರೇ ಜಾಸ್ತಿ. ಅಂತ ಸಮಯದಲ್ಲಿ ಮಾತ್ರ ನೀವು ನನ್ನೊಂದಿಗೆ ಭಗವಂತ ಇದ್ದಾನೆ, ನಾನು ಯಾರಿಗೂ ಸಹ ಮೋಸ ಮಾಡಿಲ್ಲ, ದೇವ್ರೇ ಈ ಸಮಯ ಬಿಟ್ಟು ನಾನು ಯಾವಾಗ ಹಿಡಿತೀಯ, ನಾನ್ ಬೇರೆಯವ್ರ ತರ ನಿನ್ಗೆ ಹಣ ಕೊಡು, ಆಸ್ತಿ ಕೊಡು, ಅಂತಸ್ತು ಕೊಡು ಅಂತ ಕೇಳಿದೀನ? ಏನೋ ಜೀವನ ಮಾಡ್ಕೊಂಡಿರೋಕೆ ಈ ಕಷ್ಟಗಳಿಂದ ಮುಕ್ತಿ ಕೊಡು ಅಂತ ಕೇಳ್ತಾ ಇದೀನಿ, ಇದರಿಂದ ಮುಕ್ತಿ ಕೊಡು ಅಂತ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ, ದೃಢ ನಂಬಿಕೆಯಿಂದ ದೇವ್ರ ಹತ್ರ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ನಿಮ್ಗೆ ಬಂಡು ಧೈರ್ಯವನ್ನ ಕೊಟ್ಟು ಭಗವಂತ ಕಾಪಾಡ್ತಾನೆ. ಅದಕ್ಕೆ ನಾನು ಆಗ್ಲೇ ಹೇಳಿದ್ದು, ಬಂಡು ಧೈರ್ಯದಿಂದ ಒಂದ್ ಹೆಜ್ಜೆ ಮುಂದಿಡೋದೇ ನಿಜವಾದ ಜೀವನ ಆಗಿರುತ್ತೆ. ಒಂದ್ ಹೆಜ್ಜೆ ಮುಂದಿಟ್ಟು ನೋಡಿ ನೀವು ಯಾಕೆ ಗೆಲ್ಲಲ್ಲ, ನಿಮ್ ಬದುಕಲ್ಲಿ ಎಂತದೇ ಕಷ್ಟ ಇರ್ಲಿ ಅದು, ಅದರಿಂದ ಖಂಡಿತವಾಗ್ಲೂ ಕೂಡ ಮುಕ್ತಿ ಹೊಂದ್ತೀರಾ. ಇಷ್ಟು ದಿನ ನೀವೇನೋ ಪೂಜೆ ಪುನಸ್ಕಾರ ಉಪವಾಸ ಎಲ್ಲ ಮಾಡಿದ್ರಲ್ಲ, ಅದೆಲ್ಲವೂ ಕೂಡ ಈಗ ಕೈ ಹಿಡಿಯುತ್ತೆ. ಎಂತದ್ದೇ ಕಷ್ಟ ಇರ್ಲಿ ಒಟ್ನಲ್ಲಿ ಹೆದರ್ಕೋಬೇಡಿ. ಯಾವತ್ತೂ ಕೂಡ ಕಷ್ಟದಲ್ಲಿದ್ದಾಗ ಮೌನವಾಗಿರಿ, ಪರವಾಗಿಲ್ಲ, ಆದ್ರೆ ಧೈರ್ಯವನ್ನ ಕಳ್ಕೋಬೇಡಿ ಯಾವತ್ತೂ ಕೂಡ. ನಿಮ್ಮ ಧೈರ್ಯವೇ ಗೆಲುವಾಗಿರುತ್ತೆ. ಯಾಕೊಂದು ಈ ಒಂದು ವಿಡಿಯೋನ ಮಾಡಿದೆ ಅಂದ್ರೆ ತುಂಬಾ ಜನಗಳಿಲ್ಲಿ ಹೇಳ್ಕೊಳಕ್ ಆಗ್ ಆಗದೆ ಇರೋಷ್ಟು ಕಷ್ಟಗಳಿರುತ್ತೆ. ಯಾರ ಮುಂದೆ ಹೇಳೋಕ್ ಆಗ್ತಿರಲ್ಲ ಕೆಲವೊಂದ್ ಕಷ್ಟಗಳನ್ನ. ಇನ್ನು ಕೆಲವರ ಹತ್ರ ಹೇಳಿದ್ರು ಕೂಡ ಪ್ರಯೋಜನ ಇರಲ್ಲ. ಇನ್ನು ಕೆಲವ್ರ ಜೀವನದಲ್ಲಿ ಜೊತೆಗಿದ್ದವರು ಅವ್ರ ಕಷ್ಟಗಳನ್ನು ಕೂಡ ಅರ್ಥ ಮಾಡ್ಕೊಳ್ಳಲ್ಲ. ಆ ಪರಿಸ್ಥಿತಿ ಆಗಿದೆ. ಕಣ್ಣಾರೆ ನೋಡ್ತಾ ಇರ್ತಾರೆ, ಬಟ್ ಕಷ್ಟಗಳಿಗೆ ಸ್ಪಂದಿಸ್ತಾ ಇರಲ್ಲ. ಆದ್ರೆ ಅಂತವರೆಲ್ಲ ಏನ್ ಮಾಡ್ತಾ ಇದಾರೆ ಗೊತ್ತಾ, ಪಾಪ ಎಲ್ಲೋ ಒಂದ್ ಕಡೆ ಜೀವನ ಸಾಕು ಅಂತ ಅನ್ಕೊಂತಾ ಇದಾರೆ. ನಿಜವಾಗ್ಲು ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದಾರೆ. ಅವ್ರ ಜೀವನ ಇಷ್ಟೊಂದು ಇದಾಗ್ಬಿಟ್ಟಿದೆ. ಈ ಕಡೆ ಸಾಯಕ್ಕೆ ಜವಾಬ್ದಾರಿಗಳು ಬಿಡ್ತಾ ಇಲ್ಲ, ಬದುಕೋಣ ಅಂದ್ರೆ ಕಷ್ಟಗಳು ಬಿಡ್ತಾ ಇಲ್ಲ. ಈ ರೀತಿ ಪರಿಸ್ಥಿತಿಯಲ್ಲಿ ದೇವ್ರು ಇದ್ದಾನೆ ಅಂತ ಆದಷ್ಟು ನಿಮ್ ಮನೆ ದೇವ್ರ ಮೇಲೆ ಭಾರವನ್ನ ಹಾಕಿ, ನಿಮ್ ಮನೆ ದೇವ್ರ ಮೇಲೆ ನಂಬಿಕೆನ ಇಟ್ಕೊಂಡು ಬಂಡು ಧೈರ್ಯದಿಂದ ತಿರುಗಿ ನಿಲ್ಲಿ ನಿಮ್ ಕಷ್ಟಗಳಿಗೆ. ಖಂಡಿತವಾಗ್ಲೂ ಕೂಡ ನೀವು ಆ ಕಷ್ಟಗಳಿಂದ ಮುಕ್ತಿ ಹೊಂದ್ತೀರಾ. ಕೆಲವ್ರು ಹೇಳ್ಬೋದು, ಹೇಳೋದು ಸುಲಭ ಬ್ರದರ್, ಬಟ್ ಕಷ್ಟ ಅಂತ. ಖಂಡಿತವಾಗ್ಲೂ ಇಲ್ಲ, ಕಷ್ಟ ಅನ್ಕೋಬೇಡಿ. ನಿಮ್ ಮನೆ ದೇವ್ರ ಮೇಲೆ ನಂಬಿಕೆ ಇಡಿ, ನಿಮ್ ಮನೆ ದೇವ್ರಿಗೆ ಆದಷ್ಟು ನಡ್ಕೊಳ್ಳಿ, ಆಮೇಲೆ ಎಲ್ಲಾ ದೇವ್ರಿಗೂ ನಡ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ನೀವ್ ಎಂತದೇ ಕಷ್ಟದಲ್ಲಿರ್ಲಿ, ಬಿಡ್ಸೋಕ್ ಆಗ್ದಿರೋಷ್ಟು ಕಷ್ಟದಲ್ಲಿ ನೀವು ಗಟ್ಟಿಯಾಗಿ ಕೂತಿದ್ದೀರಾ ಅಂದ್ರೂ ಕೂಡ ಆ ದೇವ್ರು ನಿಮ್ಮನ್ನ ಕಡ್ಡಿ ತರ ಹೊರ ಕರ್ಕೊಂಡ್ ಬರ್ತಾನೆ. ಆ ದೇವ್ರಲ್ಲಿ ಎಲ್ಲಾ ಶಕ್ತಿ ಇದೆ. ಕಷ್ಟ ಕೊಡೋನವನೇ, ಕಾಪಾಡೋನವನೇ, ಪರೀಕ್ಷೆ ಮಾಡ್ತಾನೆ. ನೀವೇನ್ ಬೈಕೋತಾ ಇದ್ರಲ್ಲ ನಮ್ಮಂತರ ಪಾಲಿಗೆ ದೇವ್ರಿಲ್ಲ ಅಂತ, ಅದ್ರಿಂದ ಇನ್ನೂ ಜಾಸ್ತಿ ಕಷ್ಟಗಳನ್ನ ಕೊಡ್ತಾ ಇದ್ದಾನೆ. ಅದನ್ನ ತಲೆಯಲ್ಲಿ ತೆಗ್ದಾಕಿ, ಭಗವಂತ ನೀನೇ, ನನ್ನಿಂದ ಏನ್ ತಪ್ಪಾಗಿದೆಯೋ ಗೊತ್ತಿಲ್ಲ, ನೀನೇ ಎಲ್ಲ ಅಂತ ಭಗವಂತನಿಗೆ ಶರಣಾಗ್ಬಿಡಿ. ನೀವು ಶ್ರದ್ಧೆ ಭಕ್ತಿಯಿಂದ ಶರಣಾಗ್ಬಿಡಿ, ಖಂಡಿತವಾಗ್ಲೂ ಕೂಡ ಕಾಪಾಡ್ತಾನೆ. ದೇವ್ರ ಮಕ್ಕಳು ನಾವೆಲ್ಲರೂ ಕೂಡ ದೇವ್ರ ಖಂಡಿತ ಕೈ ಬಿಡೋದಿಲ್ಲ. ದೇವ್ರನ್ನ ನಾವು ಇವತ್ತು ನಿನ್ನೆ ನಂಬಿರೋದಲ್ಲ, ತುಂಬಾ ವರ್ಷಗಳ ಹಿಂದೆನೂ ಕೂಡ ರಾಜರ ಕಾಲದಿಂದನೂ ಕೂಡ ದೇವ್ರಿಗೆ ನಾವು ಪೂಜೆ ಸೇವೆ ಸಲ್ಲಿಸ್ತಾ ಬಂದಿದೀವಿ, ದೇವ್ರಿದ್ದಾರೆ ಅಂತ ನಂಬ್ತಾ ಬಂದಿದೀವಿ. ಸೊ ನಾನ್ ಹೇಳೋದೊಂದೇ ಸ್ನೇಹಿತರೆ, ಎಲ್ಲಾ ಕಷ್ಟಗಳಿಗೂ ಪರಿಹಾರ ಇದೆ. ಯಾರು ಕೂಡ ಜೀವನನೇ ಸಾಕು ಅನ್ಕೊಳ್ಳೋದಾಗ್ಲಿ, ಒದ್ದಾಡೋದಾಗ್ಲಿ, ಊಟ ನಿದ್ರೆ ಬಿಟ್ಟು ಆ ರಾತ್ರಿ ಇಡೀ ಅದೇ ಯೋಚನೆಯಲ್ಲಿ ನಿದ್ದೆನೂ ಸರಿಯಾಗಿ ಮಾಡ್ದಂಗೆ ಒದ್ದಾಡ್ಬೇಡಿ. ಖಂಡಿತವಾಗ್ಲೂ ಕೂಡ ನಿಮ್ಮೆಲ್ಲರ ಕಷ್ಟಗಳು ಕೂಡ ದೂರ ಆಗ್ಲಿ ಅಂತ ನಾನ್ ಕೂಡ ಕೇಳ್ಕೊತೀನಿ. ನಿಮ್ ಜೊತೆಗೆ ನಾನು ಕೂಡ ಇದ್ದೀನಿ. ಆ ಭಗವಂತ ನಿಮ್ಮೆಲ್ಲರ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳನ್ನ ದೂರ ಮಾಡ್ಲಿ ಅಂತ ಕೇಳ್ಕೊತಿದ್ದೀನಿ. ನಮಸ್ಕಾರ.